Rahul ಗಾಂಧಿಯನ್ನು ಸೋಲಿಸಿದ್ದಂಥ ಸ್ಮೃತಿ ಇರಾನಿ ರಾಜಕೀಯದಿಂದ ಮತ್ತೆ ಕಿರುತೆರೆ ಕಡೆ ಹೊರಟಿದ್ದಾರೆ. ಸ್ಮೃತಿ ಇರಾನಿಯ ಸಂಭಾವನೆ ಎಷ್ಟು, ಇವತ್ತಿನ ಸಂಭಾವನೆ ಎಷ್ಟು ಅನ್ನೋದು ನಿಜಕ್ಕೂ ನಿಮಗೆ ಇಷ್ಟಿರೋಕ್ಕೆ ಸಾಧ್ಯನಾ? ಇದು 7 ವರ್ಷಗಳ ಕಾಲ ನಂಬರ್ 1 ಸೀರಿಯಲ್ ಆಗಿತ್ತು. ಮತ್ತೆ rahul gandhi ಎದುರು ನಿಂತು ಗೆಲ್ಲೋದಿಕ್ಕೆ ರಾಯ್ಬರೇಲಿಗೆ ಇಲ್ಲ ameti ಗೆ ಬಂದು ಬರ್ಬೋದು. BJP ಯಲ್ಲಿ ರಾಷ್ಟ್ರಾಧ್ಯಕ್ಷರ ಆಯ್ಕೆ ಇನ್ನೇನು ಕೆಲವೇ ದಿನಗಳಿದೆ. ಹೊಸ ರಾಷ್ಟ್ರಾಧ್ಯಕ್ಷರ ಆಯ್ಕೆ ಆಗಬೇಕು. ಅಲ್ಲಿ ಮಹಿಳಾ ರಾಷ್ಟ್ರಾಧ್ಯಕ್ಷರನ್ನ ಮಾಡ್ತಾರಾ, ನಿರ್ಮಲಾ ಸೀತಾರಾಮನ್ ಆಗ್ತಾರಾ ಅನ್ನೋ ಚರ್ಚೆಗಳು ನಡೀತಾ ಇದೆ. ಆದರೆ ಇದರ ನಡುವೆ ಮತ್ತೊಂದು ಭಾರಿ ಅಚ್ಚರಿಯ ಸುದ್ದಿ ಹೊರಬಿದ್ದಿರುವಂಥದ್ದು, ಸ್ಮೃತಿ ಇರಾನಿ, rahul gandhi ಯನ್ನು ಸೋಲಿಸಿದ್ದಂಥ ಸ್ಮೃತಿ ಇರಾನಿ ರಾಜಕೀಯದಿಂದ ಮತ್ತೆ ಕಿರುತೆರೆ ಕಡೆ ಹೊರಟಿದ್ದಾರೆ. ಆ ಕಿರುತೆರೆಯಲ್ಲಿ ಅವರು ನಟಿಸ್ತಾ ಇರುವಂಥ ಸೀರಿಯಲ್, ಅದಕ್ಕೆ ಅವರು ಪಡ್ಕೊಳ್ತಾ ಇರುವಂಥ ಸಂಭಾವನೆ, ಹಾಗೆ ಈ ಸ್ಮೃತಿ ಇರಾನಿಯನ್ನ ಈಗ ನೋಡ್ತಾ ಇರುವಂಥವ್ರು 25 ವರ್ಷಗಳ ಹಿಂದೆ ಹೇಗಿದ್ರು ಅಂತ ನೋಡೋದಿದ್ರೆ, ಅವರು ಆವತ್ತು ಕಿರುತೆರೆಯ ಅತ್ಯಂತ ಜನಪ್ರಿಯ ನಾಯಕಿ. ಆವತ್ತಿನ ಸೀರಿಯಲ್ ಇತ್ತಲ್ಲ ಅದು ಕ್ಯೂಕಿ ಸಾಸ್ ಬಿ ಕಭಿ ಬಹುತಿ, ಈ ಸೀರಿಯಲ್ ಮತ್ತೊಮ್ಮೆ ಬರ್ತಾ ಇದೆ. ಅದು ಬರ್ತಾ ಇರೋದು ಎಂತೆಂಥ ಸುದ್ದಿಗಳನ್ನು ತಂದಿದೆ ಅಂದರೆ, ಅದರ ಫಸ್ಟ್ ಲುಕ್ ಹೊರಬರೋ ಜೊತೆಗೆ ಅವತ್ತಿನ ಸ್ಮೃತಿ ಇರಾನಿಯ ಸಂಭಾವನೆ ಎಷ್ಟು, ಇವತ್ತಿನ ಸಂಭಾವನೆ ಎಷ್ಟು ಅನ್ನೋದು ನಿಜಕ್ಕೂ ನಿಮಗೆ ಇಷ್ಟಿರೋಕ್ಕೆ ಸಾಧ್ಯನಾ ಅಂತ ಅನಿಸ್ಬಿಡುತ್ತೆ. ಅಂಥ ಸಂಭಾವನೆ ಇದೆ. ಆ ವಿಷಯವನ್ನು ಕೂಡ ಹೇಳ್ತೀನಿ. ಅದರ ಜೊತೆಗೆ ಈ ಕ್ಯೂಕಿ ಸಾಸ್ ಬಿ ಕಭಿ ಬಹುತಿ ಅನ್ನುವಂಥ ಧಾರಾವಾಹಿ ಕ್ರಿಯೇಟ್ ಮಾಡಿದಂಥ ದಾಖಲೆಗಳು ಎಂದೆಂದೂ ಮುರಿಯಲಾಗದಂಥ ದಾಖಲೆಗಳ ರೀತಿಯಲ್ಲಿದೆ. ಅಷ್ಟು ಒಂದು ಮೆಗಾ ಸೀರಿಯಲ್ ಇದು. ಸ್ಮೃತಿ ಇರಾನಿ ಇವತ್ತು ರಾಜಕೀಯದಲ್ಲಿ ಮಿಂಚ್ತಾ ಇದ್ದಾರೆ ಅಂದರೆ, ಒಂದು ದೊಡ್ಡ ಹೆಸರು ಅಂದರೆ ಅದಕ್ಕೆ ಕಾರಣನೇ ಕ್ಯೂಕಿ ಸಾಸ್ ಬಿ ಕಭಿ ಬಹುತಿ ಅನ್ನುವಂಥ ಸೀರಿಯಲ್. ಸ್ಟಾರ್ ಅವರಿಗೆ ಕೊಟ್ಟಂಥ ಒಂದು ಅವಕಾಶ, ಸ್ಟಾರ್ ಅವರನ್ನು ಸ್ಟಾರ್ ಮಾಡ್ತು. ನಿಜವಾದ ಸ್ಟಾರ್ಸ್ ಏನು ಸೀರಿಯಲ್ಲಿಂದ ಪೊಲಿಟಿಕಲ್ ಬಂದು ಅಲ್ಲಿ ಕೂಡ ಸ್ಟಾರ್ ಆದರು, ಕೇಂದ್ರ ಸಚಿವೆ ಆದರು, rahul gandhi ಅವ್ರನ್ನ ಸೋಲಿಸಿದ್ರು. ಸೊ ameti ಯಲ್ಲಿ rahul gandhi ಅವ್ರನ್ನ ಸೋಲಿಸಿ ಆಮೇಲೆ rahul gandhi ಅವರ PA ಇಂದಾನೆ ಸೋತ್ ಹೋದರು. ಅದಾದ ನಂತರ ಈಗ ಮತ್ತೆ ಅವರು ಸೀರಿಯಲ್ಗೆ ಕಮ್ ಬ್ಯಾಕ್ ಮಾಡ್ತಾ ಇದ್ದಾರೆ. ಸೀರಿಯಲ್ ಕ್ಯೂಕಿ ಸಾಸ್ ಬಿ ಕಭಿ ಬಹುತಿ ಅನ್ನುವಂಥದ್ದು 2000ನೇ ಇಸ್ವಿಯಲ್ಲಿ ಶುರುವಾದಂಥ ಸೀರಿಯಲ್. ಇದು 7 ವರ್ಷಗಳ ಕಾಲ ನಂಬರ್ 1 ಸೀರಿಯಲ್ ಆಗಿತ್ತು. ಕಿರುತೆರೆಯ ಇತಿಹಾಸದಲ್ಲೇ ಇದು ಅತ್ಯಂತ ಹೆಚ್ಚು ಆಕರ್ಷಣೆಯನ್ನು ಪಡ್ಕೊಂಡಂಥ ಸೀರಿಯಲ್. ಸ್ಟಾರ್ ನೆಟ್ವರ್ಕಲ್ಲಿ ಬಂದಂಥ ಈ ಸೀರಿಯಲ್ 7 ವರ್ಷ ನಂಬರ್ 1 ಆಗಿತ್ತು. ಜೊತೆಗೆ ಇಂಟ್ರೆಸ್ಟಿಂಗ್ ಮಾಹಿತಿ ಅಂದರೆ, ಇಲ್ಲಿ ಸ್ಮೃತಿ ಇರಾನಿ ಅವರಿಗೆ ಕೊಡ್ತಾ ಇದ್ದಂಥ ಸಂಭಾವನೆ ಇತ್ತಲ್ಲ, ಒಂದು ಎಪಿಸೋಡ್ಗೆ 1800 ರೂಪಾಯಿ.
Go to 2000 ಅಂದರೆ 21ನೇ ಶತಮಾನದ ಆರಂಭಕ್ಕೆ ಹೋಗಿ ಆವತ್ತು ಒಂದು ಎಪಿಸೋಡ್ಗೆ 1800 ಅಂದರೆ ಇವತ್ತಿನ ತುಂಬ ದೊಡ್ಡ ಮೊತ್ತನೇ. ಆದರೆ ಇವತ್ತು ಸ್ಮೃತಿ ಇರಾನಿ ಅವರಿಗೆ ಒಂದು ಎಪಿಸೋಡ್ಗೆ ಕೊಡ್ತಾ ಇರುವಂಥದ್ದು 14 ಲಕ್ಷ ಅಂತ ಸುದ್ದಿ ಆಗ್ತಾ ಇದೆ. 14 ಲಕ್ಷ. ಸೊ ಅವತ್ತಿಗೂ ಇವತ್ತಿಗೂ ಕಂಪೇರೆ ಮಾಡೋದಕ್ಕಾಗಲ್ಲ. ಇದಾದ ನಂತರ ಸ್ಮೃತಿ ಇರಾನಿ ಅವರನ್ನು ಮಾಧ್ಯಮದಲ್ಲಿ ಪ್ರಶ್ನೆಗಳು ಬಂದಾಗ, ಯಾಕೆ ಮತ್ತೆ ಸೀರಿಯಲ್ ಕಡೆ ಹೊರಟಿದ್ದೀರಾ, ನೀವೊಂದು ಮುಂದಿನ ಭವಿಷ್ಯದ ಸುಷ್ಮಾ ಸ್ವರಾಜ್, ಭವಿಷ್ಯದ ಭಾರತದ ನಾಯಕಿ ಅಂತೆಲ್ಲ ಬಿಂಬಿಸಲಾಗಿತ್ತು, ನೀವು ನೋಡಿದರೆ ಸೀರಿಯಲ್ ಕಡೆ ಹೊರಟ್ಬಿಟ್ರಲ್ಲ, ಯಾಕೆ ರಾಜಕೀಯವನ್ನೇನಾದರೂ ಸೈಡ್ಗೆ ಇಡ್ತಾ ಇದ್ದೀರಾ ಅಂತ ಹೇಳಿದ್ದಕ್ಕೆ ಅವರು ಇಲ್ಲ ಇಲ್ಲ, ನಾನು part time actress, full time politician ಆಗಿದ್ದೀನಿ, ಹಾಗೇನಿಲ್ಲಪ್ಪ, ನಾನು ಯಾವತ್ತೂ ಕೂಡ BJPಯಲ್ಲಿ ಪಕ್ಷ ಸಂಘಟನೆಗೆ ಇದ್ದೇ ಇದ್ದೀನಿ, ಸೀರಿಯಲ್ ನನ್ನ ಪಾರ್ಟ್ ಟೈಮ್ ಬಿಸ್ನೆಸ್ ಅಷ್ಟೇ, ಅದರಲ್ಲೊಂದು ಸ್ವಲ್ಪ ಟೈಮ್ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ರಾಜ್ಯ BJPಯಲ್ಲಿ ರಾಷ್ಟ್ರಾಧ್ಯಕ್ಷರ, ಅಂದರೆ ರಾಷ್ಟ್ರದ BJPಯಲ್ಲಿ ನೋಡೋದಾದರೆ ರಾಷ್ಟ್ರಾಧ್ಯಕ್ಷರ ಆಯ್ಕೆಯಲ್ಲಿ ನಿರ್ಮಲಾ ಸೀತಾರಾಮನ್ ಆಗ್ತಾರೋ ಅಥವಾ ಪುರಂದರೇಶ್ವರಿ ಏನು ಆಂಧ್ರ ಪ್ರದೇಶದ NTR ಪುತ್ರಿ ಅವರು ಆಗ್ತಾರೋ, ಈ ಚರ್ಚೆಗಳು ನಡೀತಾ ಇರುವಾಗೆಲ್ಲ ಬೇರೆ ಯಾವುದಾದ್ರೂ ಹೊಸ ಮುಖಕ್ಕೆ ಅವಕಾಶ ಕೊಡ್ತಾರೋ, ಮಹಿಳೆಯರಿಗೆ ಅವಕಾಶವನ್ನು ಕೊಡ್ತಾರೆ BJPಯಲ್ಲಿ ಅಂತ ಆಗ್ತಾ ಇದೆ. ಯಾಕಂದರೆ 2029ರದ್ದು ಅಲ್ಲದೇ ಇದ್ದರೂ ಕೂಡ ಲೋಕಸಭಾ ಚುನಾವಣೆ 2034ರ ಲೋಕಸಭಾ ಚುನಾವಣೆಯಲ್ಲಿ ಬಹುತೇಕ 2029ರಲ್ಲೇ ಆದರೂ ಆಗ್ಬೋದು. ಅಂದರೆ 33% ಮಹಿಳಾ ಮೀಸಲಾತಿ ಏನು ಜಾರಿಯಾಗಿದೆಯಲ್ಲ, ಸೊ ಆ ಮೀಸಲಾತಿ ಜಾರಿಯಾಗಿರೋದು, ಹಾಗಾಗಿ ಮಹಿಳಾ ರಾಷ್ಟ್ರಾಧ್ಯಕ್ಷರನ್ನ ಮಾಡಿದರೆ BJPಗೆ ದೊಡ್ಡ ಪ್ಲಸ್ ಆಗುತ್ತೆ, ಮಹಿಳೆಯರ ಮತಗಳನ್ನು ಸೆಳೆಯೋದಕ್ಕಾಗುತ್ತೆ ಅನ್ನುವಂಥ ಚರ್ಚೆಗಳಿರುವಾಗಲೇ ಇವರು ಸೀರಿಯಲ್ ಕಡೆಗೆ ಹೊರಟಿದ್ದು ಎಲ್ಲೊಂದು ಕಡೆ ಒಂದಷ್ಟು ಆರಂಭದಲ್ಲಿ ಗೊಂದಲ ಮೂಡಿಸಿತ್ತು. ಆದರೆ ಅಂದರೆ ರಾಷ್ಟ್ರಾಧ್ಯಕ್ಷ ಸ್ಥಾನ ಕೊಡ್ತಾ ಇಲ್ಲ, ಆ ಕಾರಣಕ್ಕೆ ಅವರು ಸೀರಿಯಲ್ಗೆ ಹೊರಟಿದ್ದಾರೆ, ಏನೇನೋ ಚರ್ಚೆಗಳು ಗ್ರಾಸ ಆಯಿತು. ಆದರೆ ಸ್ಮೃತಿ ಇರಾನಿ ಒಳ್ಳೆಯ ಮಾತುಗಾರ್ತಿ, ಅವರು ಸ್ಟಾರಲ್ಲಿ ಏನು ತುಳಸಿ ವೀರವಾನಿಯಾಗಿ ಆ ಒಂದು ಸಾಸ್ ಬಿ ಕಭಿ ಬಹುತಿ ಸೀರಿಯಲ್ ಮೂಲಕ ಬಂದು ರಾಜಕೀಯದಲ್ಲಿ ಕೂಡ ಸ್ಟಾರ್ ಆದರು. ಆದರೆ ಈಗ ಆ ಏನು ಸ್ಮಾಲ್ ಸ್ಕ್ರೀನನ್ನು ಜಸ್ಟ್ ಪಾರ್ಟ್ ಟೈಮ್ ಮಾಡ್ತೀನಿ, ಪೊಲಿಟಿಕ್ಸ್ ನಾನು ಫುಲ್ ಟೈಮ್ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ BJPಯಲ್ಲಿ ರಾಷ್ಟ್ರಾಧ್ಯಕ್ಷ ಸ್ಥಾನ ಅಥವಾ ಏನೋ ಸ್ಥಾನಮಾನ ದೊಡ್ಡದಾಗಿ ಸಿಗಲಿಲ್ಲ ಅನ್ನೋ ಕಾರಣಕ್ಕೆ ನಾನೇನು ಬಿಟ್ಟು ಹೋಗ್ತಾ ಇಲ್ಲ, ನನಗೆ ಆ ರೀತಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ನಾನು ಸದ್ಯ ಸೀರಿಯಲಲ್ಲಿ ಒಂದು ಒಳ್ಳೆ ಆಫರ್ ಜೊತೆಗೆ 25 ವರ್ಷದ ಹಿಂದೆ ಕೆಲವರು ಆ್ಯಕ್ಟ್ ಮಾಡಿದ್ರಲ್ಲ, ಅಲ್ಲಿ ಆ್ಯಕ್ಟ್ ಮಾಡಿದ ಭಾಳಷ್ಟು ಜನ ಮತ್ತೊಮ್ಮೆ ಸೀರಿಯಲ್ಗೆ ಬರ್ತಾ ಇದ್ದಾರೆ, ಒಂದು ರೀಯೂನಿಯನ್ ಥರ ಆಗುತ್ತೆ. ಹಾಗೆಯೇ ನನಗೆ ಜೀವನವನ್ನು ಕೊಟ್ಟಂಥ ಸೀರಿಯಲ್, ಆ ಒಂದು ಸೀರಿಯಲ್ನ ಜೊತೆಗೆ ಮತ್ತೊಮ್ಮೆ ತೊಡಗಿಸ್ಕೋತಾ ಇದ್ದೀನಿ, ಸೊ ಖುಷಿ ಆಗ್ತಾ ಇದೆ ಅಂತೇಳಿ ಅವರ ಫಸ್ಟ್ ಲುಕ್ ರಿಲೀಸ್ ಆಗಿದೆ. ಹಾಗಾಗಿ ಸ್ಮೃತಿ ಇರಾನಿ ಮತ್ತೊಮ್ಮೆ ತುಳಸಿ ವೀರ್ವಾನಿಯಾಗಿ ಏನು ಮ್ಯಾಜಿಕ್ ಮಾಡ್ತಾರೆ. ಈ ಜುಲೈ 29ರಿಂದ ಶುರುವಾಗ್ತಾ ಇದೆ. 1800 ರೂಪಾಯಿ ಮೊದಲ ಎಪಿಸೋಡ್ಗೆ ಪಡ್ಕೊಂಡ ಹಣದಿಂದ 14 ಲಕ್ಷದವರೆಗೂ ಬಂದಿದ್ದಾರೆ. ಸೊ ಸಹಜವಾಗಿಯೇ ಒಂದಷ್ಟು ಈಗ ನಿಖಿಲ್ ಕುಮಾರಸ್ವಾಮಿ ಅವ್ರು ನೋಡ್ತೀವಿ, serial to cinema, cinema to Cinema to politics, politics to cinema ಬರ್ತಾ ಇರ್ತಾರೆ. ಹಾಗೆ ಇವರು ಕೂಡ ಮೊದಲು ಆ್ಯಕ್ಟ್ ಮಾಡಿದ್ರಿಂದ ಮತ್ತೆ ಹೋಗ್ತಾ ಇದ್ದಾರೆ. ಮತ್ತೆ rahul gandhi ಎದುರು ನಿಂತು ಗೆಲ್ಲೋದಿಕ್ಕೆ ರಾಯ್ಬರೇಲಿಗೆ ಇಲ್ಲ ameti ಗೆ ಬಂದರೂ ಬರ್ಬೋದು, ಗೊತ್ತಿಲ್ಲ. ಇದು ನಮ್ಗನ್ಸಿದ್ದು. ಒಂದಷ್ಟು ವಿಷಯಗಳ ಜೊತೆ, ವಿಶ್ಲೇಷಣೆಗಳ ಜೊತೆ ಬರ್ತಾ ಇರ್ತೀವಿ. ನೋಡ್ತಾ ಇರಿ Oneindia Kannada.